ಉನ್ನತ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ಮಂಡ್ಯ, ಚಾಮರಾಜನಗರ ಮತ್ತು ಹಾಸನ ವಿವಿಗಳನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಜೊತೆ ವಿಲೀನ ಮಾಡುವುದು ಸೂಕ್ತ ಅಂತ ವಿಧಾನ ಪರಿಷತ್ ಮಾಜಿ ಉಪಸಭಾಪತಿ ಮರಿತಿಬ್ಬೇಗೌಡ ಪ್ರತಿಪಾದಿಸಿದರು. ಮಂಡ್ಯದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ, ಚಾಮರಾಜನಗರ, ಹಾಸನಗಳಲ್ಲಿರುವ ಸ್ನಾತಕೋತ್ತರ ಕೇಂದ್ರಗಳನ್ನು ಉಳಿಸಿಕೊಂಡು ಮೈಸೂರು ವಿವಿಯಿಂದಲೇ ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಸಂಶೋಧನೆ ಕೈಗೊಳ್ಳಲು ಅವಕಾಶ ಕಲ್ಪಿಸಿಕೊಡಬೇಕು ಹಾಗೂ ಬೋಧಕ ಹುದ್ದೆ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ಶೀಘ್ರವೇ ಭರ್ತಿ ಮಾಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಮಂಡ್ಯ ವಿವಿಯನ್ನ ಮೈಸೂರು ವಿವಿಯಲ್ಲಿ ವಿಲೀನ ಮಾಡೋದ್ರಿಂದ ಯಾವುದೇ ವಿದ್ಯಾರ್ಥಿಗಳು, ಪ್ರೊಫೆಸರ್ಗಳು ಅಥವಾ ಯಾವುದೇ ಕೋರ್ಸ್ಗಳು ಸ್ಥಾನಪಲ್ಲಟವಾಗುವುದಿಲ್ಲ. ಹೀಗಿರುವಂತೆಯೇ ಅವುಗಳ ಅಧ್ಯಯನವನ್ನು ಮುಂದುವರಿಸಬಹುದು. ಮೈಸೂರು ವಿವಿಗೆ ವಿಲೀನವಾದರೆ ಎಲ್ಲವೂ ಮೈಸೂರಿಗೆ ವರ್ಗಾವಣೆಯಾಗತ್ತೆ ಅಂತ ಕೆಲವರು ಮಾಡ್ತಾ ಇರುವ ಅಪಪ್ರಚಾರವನ್ನು ನಿಲ್ಲಿಸಬೇಕು ಅಂತ ಕರೆ ನೀಡಿದರು. ವಿದ್ಯಾರ್ಥಿಗಳ ಹಾಗೂ ಸಮಾಜದ ಹಿತದೃಷ್ಟಿಯಿಂದ ಗುಣಾತ್ಮಕ ಶಿಕ್ಷಣ ಕೊಡುವ ಸಾಮರ್ಥ್ಯವಿರದ ಮಂಡ್ಯ ವಿವಿಯನ್ನ ಗುಣಾತ್ಮಕ ಶಿಕ್ಷಣ ನೀಡುವ ಸಾಮರ್ಥ್ಯ ಹೊಂದಿರುವ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ವಿಲೀನಗೊಳಿಸೋದ್ರಿಂದ ಈ ಮೂರು ಜಿಲ್ಲೆಯ ಗ್ರಾಮೀಣ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆಯಾಗೋದಿಲ್ಲ, ಅವರ ಭವಿಷ್ಯ ಉಜ್ವಲವಾಗುತ್ತೆ ಅಂತ ಪ್ರತಿಪಾದಿಸಿದರು.
ಇವತ್ತು ಮಂಡ್ಯದಲ್ಲಿ ಒಂದು ಕಾಲೇಜಿಗೆ ಒಂದು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ 5 ವರ್ಷಗಳಾಯಿತು, ಪೂರೈಸಿತು. ಮತ್ತು ಅದೇ ವಿಶ್ವವಿದ್ಯಾನಿಲಯಕ್ಕೆ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿದ್ದಂಥ ಪದವಿ ಕಾಲೇಜುಗಳನ್ನು ಮತ್ತು ತೂಬನಕೆರೆ ಸ್ನಾತಕೋತ್ತರ ಕೇಂದ್ರದಲ್ಲಿದ್ದಂಥ ಕೋರ್ಸ್ಗಳನ್ನು ವಿಲೀನಗೊಳಿಸಿ 2 ವರ್ಷಗಳು ಪೂರೈಸಿತು. ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ 5 ವರ್ಷ ಆಯಿತು. ಈಗ ಈ ಎಲ್ಲವನ್ನು ಕೂಡ ಇದರ ಜೊತೆ ವಿಲೀನಗೊಳಿಸಿ 2 ವರ್ಷ ಆಯಿತು. ಈಗ ಮತ್ತೆ ಸರ್ಕಾರದಲ್ಲಿ ಮತ್ತು ಎಲ್ಲ ಕಡೆ ಸದ್ದು ಮಾಡ್ತಾ ಇದ್ದಾರೆ. ಮಂಡ್ಯ ಯೂನಿವರ್ಸಿಟಿ ಇರಬೇಕಾ, ಹೋಗಬೇಕಾ, ಉಳಿಸ್ಕೋಬೇಕಾ, ಮಾಡಬೇಕಾ, ಸಾಧಕ ಬಾಧಕಗಳ ಬಗ್ಗೆ ತಮ್ಮಗಳ ಮುಖ ಚರ್ಚೆ ಆಗ್ತಾಯಿದೆ. ಇದನ್ನೆಲ್ಲ ಗಮನಿಸಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಒಂದು ಕಳಕಳಿ ಏನಂದರೆ, ನಮ್ಮ ಮಂಡ್ಯ ಜಿಲ್ಲೆ ಮಕ್ಕಳಿಗೆ ಈ ದಿನಮಾನದಲ್ಲಿ ಒಂದು ಕ್ವಾಲಿಟಿ ಎಜುಕೇಷನ್ ಬೇಕು. ಇವತ್ತು ಎಲ್ಲೇ ಹೊರ ರಾಷ್ಟ್ರದಲ್ಲಾಗಲಿ, ರಾಷ್ಟ್ರದಲ್ಲಾಗಲಿ, ಹೊರ ರಾಜ್ಯದಲ್ಲಾಗಲಿ ಎಲ್ಲೇ ವಿದ್ಯಾ ಉದ್ಯೋಗ ಬಯಸಿದರೂ ಕೂಡ ನೀವು ಯಾವ ವಿಶ್ವವಿದ್ಯಾನಿಲಯದಲ್ಲಿ ಡಿಗ್ರಿ ಮಾಡಿದ್ದೀರಿ, ಎಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದ್ದೀರಿ ಅನ್ನೋದೆಲ್ಲ ಕೂಡ ನೋಡ್ತದೆ. ಇವತ್ತು ಹೈಯರ್ ಎಜುಕೇಷನಲ್ಲಿ UGC, AICTE ಅಂತಕ್ಕಂಥದ್ದು ಗ್ರೇಡಿಂಗ್ ಮಾಡಿ ಭಾಳ ವರ್ಷಗಳಾಯಿತು.
ಆ ಒಂದು ಗ್ರೇಡಿಂಗಿಂದಲೇ ಇವತ್ತು ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಂಥ ವಿಶ್ವವಿದ್ಯಾನಿಲಯಗಳು, ರಾಜ್ಯ ಮಟ್ಟದಲ್ಲಿ ಉನ್ನತ ವಿಶ್ವವಿದ್ಯಾನಿಲಯಗಳು, ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಪಡೆದಿರ್ತಕ್ಕಂಥ ಕ್ವಾಲಿಟಿ ಎಜುಕೇಷನ್ ಕೊಡ್ತಕ್ಕಂಥ ವಿಶ್ವವಿದ್ಯಾನಿಲಯಗಳು ಅಂಥೇಳಿ ನ್ಯಾಕು ಇವೆಲ್ಲವೂ ಕೂಡ ಬಂದು ಗ್ರೇಡಿಂಗನ್ನು ಕೊಡ್ತಕ್ಕಂಥ ಸಿಸ್ಟಮ್ಮು ಭಾಳ ದೀರ್ಘಕಾಲದಿಂದ ಬಂದಿದೆ. ಹಾಗಾಗಿ ಇವತ್ತು 5 ವರ್ಷ ಆದರೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆವತ್ತು ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡುವಾಗ 2 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಅಂದು ಕೂಡ ಪರ ವಿರೋಧ ಚರ್ಚೆ ಆಯಿತು. ಆದರೆ ಒಂದು ವಿಶ್ವವಿದ್ಯಾಲಯ ಮಾಡಲಿಕ್ಕೆ 2 ಕೋಟಿ ಇಲ್ಲ. ಇವತ್ತು UGC ನಿಯಮಾವಳಿ ಪ್ರಕಾರ ಒಂದು ವಿಶ್ವವಿದ್ಯಾನಿಲಯ ಮಾಡಬೇಕಂದ್ರೆ 500 ಕೋಟಿ ರೂಪಾಯಿ ಬೇಕು. ಅದಿಲ್ಲ ಅಂತ ಹೇಳಿದರೆ ಇವತ್ತು ಯೂನಿವರ್ಸಿಟಿಗಳನ್ನ ಕಟ್ಟಲಿಕ್ಕಾಗೋದಿಲ್ಲ, ಬೆಳೆಸ್ಲಿಕ್ಕಾಗೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ 2 ಕೋಟಿ ಕೊಡ್ತೀವಿ ಅಂಥೇಳಿ ಒಂದು ವಿಶ್ವವಿದ್ಯಾನಿಲಯನ UGC ಅವರು 55 ಕೋಟಿ ದುಡ್ಡು ಕೊಡ್ತಾರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅನ್ನೋದು ಒಂದು ಏಕೈಕ ಉದ್ದೇಶದಿಂದ ಅಂದು ಮಂಡ್ಯ ಕ್ಲಸ್ಟರ್ ಯೂನಿವರ್ಸಿಟಿನ ಪ್ರಾರಂಭ ಮಾಡಿದರು 5 ವರ್ಷದಿಂದ. ಇದ್ರ ಬಗ್ಗೆ ಭಾಳ ಚರ್ಚೆ ಆಯಿತು. ಆದರೂ ಆ ಸರ್ಕಾರದ ಒಂದು ಇಚ್ಛಾಶಕ್ತಿ ಮಾಡಿದರು. ಇವತ್ತು ಇದುವರೆಗೂ ಕೂಡ ಒಬ್ಬ ಅಧ್ಯಾಪಕನ ಆ ಯೂನಿವರ್ಸಿಟಿಗೆ ಸರ್ಕಾರಗಳು ನೇಮಕ ಮಾಡಲಿಲ್ಲ. ಯೂನಿವರ್ಸಿಟಿ ಮಾಡಿದಂಥದ್ದು ಇಷ್ಟು ವರ್ಷ ಆದರೂ ಕೂಡ 50 ಲಕ್ಷ ರೂಪಾಯಿ ಮಾತ್ರ ಅವ್ರಿಗೆ 2 ಕೋಟಿ ಬಾಬ್ತು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಾದಂಥ ಕುಲಪತಿಗಳಿಗೆ 2 ವರ್ಷಗಳ ಕಾಲ ಸಂಬಳನೆ ಕೊಡಲಿಕ್ಕಾಗಲಿಲ್ಲ. ಇವತ್ತು ಇಂದಿಗೂ ಕೂಡ 5 ವರ್ಷದಿಂದ ಕಾಲೇಜು ಶಿಕ್ಷಣ ಇಲಾಖೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಬೋಧಕರಿಗೆ, ಬೋಧಕೇತರಿಗೆ ವೇತನ ಕೊಡ್ತಾ ಇರ್ತಕ್ಕಂಥದ್ದು ಕಾಲೇಜು ಶಿಕ್ಷಣ ಇಲಾಖೆ. ಯೂನಿವರ್ಸಿಟಿಯಿಂದ ಅವ್ರಿಗೆ ಯಾರಿಗೂ ಕೂಡ ಸ್ಯಾಲ್ರಿ ಕೊಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ, UGC ಇವೆಲ್ಲ ಯಾವುದೇ ವಿಶ್ವವಿದ್ಯಾನಿಲಯಕ್ಕೆ ನಾವು ಗ್ರ್ಯಾಂಟ್ ಕೊಡಲ್ಲ. ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿದರೆ ನೀವು ನ್ಯಾಕಲ್ಲಿ ಬರಬೇಕು, ಮಾನ್ಯತೆ ಪಡಿಬೇಕು, 12B ಆಗಬೇಕು. ಆಗ ನಾವೇನಾದರೂ ಕೂಡ ನಿಮ್ಮದು ಪ್ರಾಜೆಕ್ಟ್ಸು ಮತ್ತೊಂದು ನಿಮ್ಮ ಕ್ವಾಲಿಟಿ ಎಜುಕೇಷನ್ ನೋಡಿ ನಾವು ಅಷ್ಟು ಇಷ್ಟು ಸಹಾಯ ಮಾಡ್ಬೋದು ಅಂಥೇಳಿ UGC 10 ವರ್ಷ ಆಯಿತು ಯಾವ ಯೂನಿವರ್ಸಿಟಿಗಳಿಗೂ ಕೂಡ ದುಡ್ಡು ಕೊಡೋದನ್ನು ನಿಲ್ಲಿಸಿ, ಅವು ನ್ಯಾಕಲ್ಲಿ ಏನಾದರೂ ಕೂಡ ಉನ್ನತ ಸ್ಥಾನ ಪಡ್ಕೊಂಡ್ರೆ ಅಂಥವಕ್ಕೆ ಗ್ರೇಡಿಂಗಲ್ಲಿ ಅಷ್ಟು ಇಷ್ಟು ಪ್ರಾಜೆಕ್ಟ್ಗಳಿಗೆ ಅಂತ ಸಹಾಯ ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಸರ್ಕಾರದ ನೀತಿ ಆಗಿದೆ. ಇನ್ನು ರಾಜ್ಯ ಸರ್ಕಾರಗಳಂತೂ ಭಾಳಷ್ಟು ಯೂನಿವರ್ಸಿಟಿ 10 ವರ್ಷ ಆಯಿತು ನಮ್ಮ ರಾಜ್ಯದಲ್ಲಿ 10 ವರ್ಷಕ್ಕಿಂತ ಮೇಲ್ಪಟ್ಟು ಮೈಸೂರಲ್ಲಿ ಸಂಗೀತ ಯೂನಿವರ್ಸಿಟಿ ಆಯಿತು, ಧಾರವಾಡದಲ್ಲಿ ಜಾನಪದ ಯೂನಿವರ್ಸಿಟಿ ಆಯಿತು, ಬ್ಯಾಂಗ್ಳೂರಲ್ಲಿ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿ ಆಯಿತು. ಇವತ್ತವರೆಗೆ ಒಬ್ಬ ಅಧ್ಯಾಪಕರ ನೇಮಕಾತಿ ಆಗಲಿಲ್ಲ. 100 ಮಂದಿಗೆ ವಿದ್ಯಾರ್ಥಿಗಳಿಗೆ ಒಂದು ಪದವಿ ಪತ್ರ ಕೊಡಲಿಕ್ಕಾಗಲಿಲ್ಲ.
ಇವತ್ತು ಗೆಸ್ಟ್ ಫ್ಯಾಕಲ್ಟಿ, ಸಂಗೀತ ಯೂನಿವರ್ಸಿಟಿಲಿ ಗೆಸ್ಟ್ ಫ್ಯಾಕಲ್ಟಿ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. 12 ವರ್ಷ ಆಗಿದೆ ಆ ಯೂನಿವರ್ಸಿಟಿ ಸ್ಥಾಪನೆಯಾಗಿ. ಇಂಥ ಪರಿಸ್ಥಿತಿನಲ್ಲಿ ಈ ರೀತಿ ರಾಜಕೀಯ ಇಚ್ಛಾಶಕ್ತಿಗೋಸ್ಕರ ಸರ್ಕಾರಗಳು ಯೂನಿವರ್ಸಿಟಿಗಳನ್ನು ತೆಗೆದು ವಿದ್ಯಾರ್ಥಿಗಳ ಬದುಕನ್ನು ಹಾಳು ಮಾಡೋದು ಸರಿಯಲ್ಲ.
ಸುದ್ದಿಗೋಷ್ಠಿಯಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ನಿವೃತ್ತ ಜಂಟಿ ನಿರ್ದೇಶಕ ಡಾಕ್ಟರ್ ಎಂ ರಾಮೇಗೌಡ, ವಿಶ್ರಾಂತ ಪ್ರಾಂಶುಪಾಲರಾದ ಎಸ್ ರಾಮು, ನಾಗಾನಂದ, ಕಿಲಾರ ಜಯರಾಮು, ನಿವೃತ್ತ ಪ್ರಾಧ್ಯಾಪಕ ಶಂಕರೇಗೌಡ ಹಾಜರಿದ್ದರು.